ನಾನು ಅವತ್ತು ಹೇಳಿದ್ದು ಕೊತ್ತೂರು ಮಂಜುನಾಥ್ ಕ್ಯಾಂಡಿಡೇಟು, ನಮ್ಮ ಅಭ್ಯರ್ಥಿ ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್ ಸೋಲ್ಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತೇಳಿ ನಾನು ಚಾಲೆಂಜ್ ಮಾಡಿದ್ದೆ. ಆದರೆ ನಮ್ಮ ದುರಾದೃಷ್ಟ ಏನಾಯಿತು, ಕೊತ್ತೂರು ಮಂಜುನಾಥ್ ಅವರು ಇಲ್ಲಿ ನಿಲ್ಲಕ್ಕಾಗಲಿಲ್ಲ. ಅದ್ರ ಜೊತೆಗೆ ಕ್ಷೇತ್ರಕ್ಕೆ ಪರಿಚಯ ಇಲ್ಲ, ಆಮೇಲೆ ಜನರ ಜೊತೆ ಮಿಂಗಲ್ ಆಗದೆ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ. ಪಾಪ ನಾನು ಒಳ್ಳೆ ಹುಡುಗ, ನನಗೆ ಪರಿಚಯ ಇದ್ದ ಮುದ್ದು ಗಂಗಾಧರ್ ಅಂತ ಅವ್ರಿಗೆ ಟಿಕೆಟ್ ಕೊಟ್ಬಿಟ್ರು. ಆವಾಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ ಬುಗ್ಲದ್ದು ಬಿಡ್ತು ಗಲಾಟೆ. ಏನು ಅಂತಂದರೆ ಅದು ಸಾಲದ ಕ್ಯಾಂಡಿಡೇಟು, ಯಾಕಂದರೆ ಸಮೃದ್ಧಿ ಮಂಜು ಅವರು ಸ್ಟ್ರಾಂಗ್ ಇದ್ದಾರೆ, ಅವರು ಅವ್ರ ಮೇಲೆ ನಾವು ಒಳ್ಳೆ ಕ್ಯಾಂಡಿಡೇಟ್ನ ಆಗಬೇಕು ಅಂತ ಭಾಳ ಕೂಗ ಕೂಗಗಳು ಶುರುವಾಯಿತು.
ಸಾಲದು ಖಚಿತವಾಗಿ ಗೆಲ್ಲೋಕೆ ಸಾಧ್ಯವಾಗಲ್ಲ ಅಂತ.
ಆ ಸಂದರ್ಭದಲ್ಲಿ ಇಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥವರು ನಾಯಕರು ಮತ್ತು ಭಾಳಷ್ಟು ನಾಯಕರು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲೇ ಇಲ್ಲ ಬಿ ಫಾರಂ ಕೊಟ್ಟು ಇನ್ನೊಬ್ರು ಚೇಂಜ್ ಮಾಡಿರೋದು ಅಂತ ಒಂದು ಕೆಲಸ ಮಾಡ್ಕೊಂಡು ಬಂದ್ವು. ಮಾಡ್ಕೊಂಡು ಬಂದಾಗ ನಮ್ಮ ಅರ್ಧ ವಿಜಯ ಆಗೋಯ್ತು ಅಂತ ಅಂದ್ಕೊಂಡು, ಅರ್ಧ ವಿಜಯ ಆಯಿತು ಅಂದ್ಕೊಂಡು. ಆದರೆ ಚುನಾವಣೆಗೆ ಬಂದಾಗ ಚುನಾವಣೆಯಲ್ಲಿ ನಾನಾ ಕಾರಣಗಳು ಇಲ್ಲಿ ಇದಾಯಿತು. ಈಗ ಕೆಲವು ಹಳ್ಳಿಗಳಲ್ಲಿ ಹೋಗಿ ನೋಡಿ ಕೇಳಿ, ಏನಪ್ಪ ಮೊನ್ನೆ ಹಂಗೆ ಆಗೋಯ್ತು ಬಿಡ್ರಪ್ಪ, ಅದು ಒಂದು ಸಲ ಸೋತಿದ್ದ, ಅದಕ್ಕೆ ನಾವು ಮಾತು ಕೊಟ್ಬಿಟ್ಟಿದ್ವು, ಅದು ಇದು ಅಂತ ಈ ಸಲ ಇವಾಗ ಬರ್ತಾ ಇದ್ದಾವೆ. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲೂ ಇದಾಗಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಅಂಬರೀಷ್ ಏನಾದರೂ ಎಮ್ ಎಲ್ ಎ ಆಗಿದ್ರೆ ಈ ತಾಲೂಕಲ್ಲಿ ಮೂವತ್ತೈದು ಮೂವತ್ತೇಳು ಸಾವಿರ ಮೂವತ್ತೇಳು ಸಾವಿರ ನಾನು
ಒಂದು ಮೂವತ್ತೆರಡು
ಮೂವತ್ತೆರಡು ಸಾವಿರ ಮೂವತ್ತೆರಡು ಸಾವಿರ.
ಎಮ್ ಇ ವೆಂಕಟಪ್ಪನವ್ರು ಗೆದ್ದಿದ್ದು ಮೂವತ್ತೊಂಬತ್ತು ಸಾವಿರ. ಇಷ್ಟು ಇಷ್ಟು ಓಟ್ಗಳಲ್ಲಿ ಎಮ್ ಎಲ್ ಎಗಳಾಗ್ತಾ ಇದ್ರು. ಆವಾಗ ಏನಪ್ಪ ಅಂದರೆ ಟ್ರಯಾಂಗ್ಯುಲರ್ ಫೈಟ್ ಇರ್ತಾ ಇತ್ತು. ಈಗ ನಮಗೇನಾಯಿತು, ನಮ್ಮ ಅಭ್ಯರ್ಥಿಗೆ ಬಿ ಜೆ ಪಿಯವರು ಕೂಡ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತೆಗಿತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅದು ಕೆಲಸ ಆಗಲಿಲ್ಲ.
ಬಿ ಜೆ ಪಿ ಕೆಲಸ ಆಗಿಲ್ಲ.
ಬಿ ಜೆ ಪಿಯವರು ಜೆ ಡಿ ಎಸ್ ಅವರೊಂದಿಗೆ ಸಮ್ಮಿಳನ ಆಗಿಬಿಟ್ರು. ಆಗಿಬಿಟ್ಟು ಅವರು ಗೆದ್ದರು, ನಾವು ಸೋತು. ನಮ್ಮ ಓಟೇನು ಎಲ್ಲೂ ಹೋಗಿಲ್ಲ. ನಾವು ಕೊತ್ತೂರು ಮಂಜುನಾಥ್ ಅವರು ಈ ತಾಲೂಕಲ್ಲಿ ಎಮ್ ಎಲ್ ಎ ಆದಾಗ ಎಪ್ಪತ್ನಾಲ್ಕು ಸಾವಿರ ಓಟ್ ಬಂದಿತ್ತು. ಇವಾಗ ನಾಲ್ಕು ಸಾವಿರ ಓಟೆ ಕಮ್ಮಿ ಬಂದಿರೋದು ನಮಗೆ. ಆದರೆ ಬಿ ಜೆ ಪಿಯವರು ಓಟ್ ತಗೊಳ್ಳಿಲ್ಲ, ಬಿಟ್ಬಿಟ್ರು, ಎಲೆಕ್ಷನ್ ಬಿಟ್ಬಿಟ್ರು. ನಾವು ಅಂದ್ಕೊಂಡಿದ್ದು ಅವ್ರು ಮೂವತ್ತು ಮೂವತ್ತೈದು ಸಾವಿರ ಓಟ್ ತಗೊಳ್ತಾರೆ, ಯಾಕಂದರೆ ಒಳ್ಳೆ ಹುಡುಗ ಬಿ ಜೆ ಪಿ ಕ್ಯಾಂಡಿಡೇಟ್ ಕೂಡ ಅಂದ್ಕೊಂಡ್ರು. ಆದರೆ ಏನಾಯಿತೋ ಕೊನೆಗಳಿಗೆಲ್ಲಿ ಯಾವ ಮ್ಯಾಚ್ ಫಿಕ್ಸಿಂಗ್ ಆಯಿತೋ ಗೊತ್ತಿಲ್ಲ. ಹಂಗಾಗಿ ನಾವು ಸೋಲು ಅನುಭವಿಸಿದ್ದೀವಿ. ಸೋಲು ಅನುಭವಿಸಿದ್ರು ಕೂಡ ನೀವೆಲ್ಲ ಒಂದು ದೃಢ ಸಂಕಲ್ಪ ಮಾಡಿಕೊಂಡು ಏನು ಮಾಡ್ಬೋದು ಅಂತಂದರೆ, ಇವತ್ತು ನಮ್ಮ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ಧೀಮಂತ ನಾಯಕತ್ವದ ಸರ್ಕಾರ ಇದೆ, ಡಿ ಕೆ ಶಿವಕುಮಾರ್ ಅವರ ಏನೋ ಅದು ಏನು ಬಂಡೆ ಅಲ್ಲಪ್ಪ, ಅವರು ಅವರು ಅಲ್ಲ, ಕರೆಕ್ಟ್, ಅದು ಟ್ರಬಲ್ ಶೂಟರ್ ಇದೆ.
Trouble shooter.
ಅದಕ್ಕೆ ಮೊನ್ನೆ ಎಲ್ಲೋ ಕೇಳಿದಾಗ ಹೇಳ್ತಾ ಇದ್ರು ಡಿ ಕೆ ಶಿವಕುಮಾರ್ಗೆ ಕನಕಪುರ ಬಂಡೆ, ಕನಕಪುರ ಬಂಡೆ ಇದೆ, ಗಟ್ಟಿಯಾದಂಥ ಲೀಡರ್ಶಿಪ್ ಇದೆ.
ಕನಕಪುರ ಬಂಡೆ.
ನಿಜವಾಗ್ಲೂ ಡಿ ಕೆ ಶಿವಕುಮಾರ್ ಅವರು ಟ್ರಬಲ್ ಶೂಟರೇ ಆತ್ನು ಅಂತ ಒಬ್ಬರ ನಾಯಕತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾವಿದ್ದೀವಿ. ನಮಗೆಲ್ರಿಗೂ ಕೂಡ ಕರೆದೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಆಮೇಲೆ ಇವಾಗ ಏನು ವರ್ಕ್ಸು ಗಿರ್ಕ್ಸು ಕೆಲವು ಕಡೆ ಎಲ್ಲ ಏನೇನಿದೆಯೋ ಅದೆಲ್ಲ ಕೂಡ ನೀವು ತಂದು ಕೊಡಿ, ಮಾಡಿಕೊಡ್ತೀವಿ, ನಮ್ಮ ಕಾರ್ಯಕರ್ತರಿಗೆ ಹಂಚಿ ಅಂತ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾಯಿದ್ವಿ, ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು ಅದು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನು ಕೇಳಿದ್ವು. ನಾವು ಆ್ಯಕ್ಚುಲಿ ಒಂದು ದೊಡ್ಡ ಸಭೆನೇ ಮಾಡಬೇಕು ಅಂತಂದ್ವು. ಸಭೆ ಮಾಡಬೇಕು ಅಂತಂದಾಗ ಯಾರನ್ನು ಮಿನಿಸ್ಟ್ರುಗಳನ್ನ ಕರೆಯೋಕ್ಕೆ ಆ ಡೇಟ್ಗೆ ಹೋದ್ರೆ ಆ ಡೇಟ್ಗೆ ಅವ್ರು ಸಿಕ್ಕಲ್ಲ, ಇವ್ರು ಸಿಕ್ಕಲ್ಲ ಅಂತ ಹಿಂಗೆ ಆಗಿಬಿಟ್ಟು ಪೋಸ್ಟ್ ಪೋಸ್ಟ್ ಆಗ್ತಾ ಬಂತು. ಆ ಹಿನ್ನೆಲೆಯಲ್ಲಿ ಮಂಜೂರೇ ಕೇಳಿದಪ್ಪ, ಇಲ್ಲ ನಾವು ಪಂಚಾಯತಿ ವೈಸ್ ಹೋಗ್ಬಿಟ್ಟು, ಯಾಕಂದರೆ ಇನ್ನು ಎಲೆಕ್ಷನ್ ಬರುತ್ತೆ, ಆವಾಗ ಬಂದ್ರ ಅಂತ ಕೇಳ್ತಾರೆ, ಅದಾಗಬಾರ್ದು. ಅದಕ್ಕೋಸ್ಕರ ಪ್ರತಿ ಪಂಚಾಯತಿಗೆ ಹೋಗ್ಬಿಟ್ಟು ನಮ್ಮ ನಾಯಕರು ಕಾರ್ಯಕರ್ತರನ್ನೆಲ್ಲ ಮೀಟ್ ಮಾಡಿ ಕಷ್ಟ ಸುಖಗಳು ಹಂಚ್ಕೊಂಡು ನಾವು ಅವರಲ್ಲಿ ಕೆಲವು ತಿಳ್ಕೊಳ್ಳೋದು. ಇವಾಗ ಆ ಹುಡುಗ ಏನೋ ರೋಡ್ದು ಹೇಳ್ದ, ನೆಸಸರಿ ಇದೆ ಹೇಳ್ದ, ಅದನ್ನು ನಾವು ಮನ್ಗಂಡು ಇದು ಮಾಡ್ಕೋಬೇಕು, ಮನ್ನಾ ಮಾಡ್ಕೋಬೇಕು, ಯಾವುದ್ರಲ್ಲಿ ಸಾಧ್ಯವಾಗುತ್ತೋ ಅದರಲ್ಲಿ ಆಗಬೇಕು, ಇಂಥ ಕೆಲಸಗಳು ಮಾಡ್ಕೋಬೇಕು ಅಂತ ಹೇಳ್ತಾ ಈಗ ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗುವಂಥ ಒಂದು ಕಾರ್ಯಕ್ರಮ, ವಾರಕ್ಕೊಂದು ಪಂಚಾಯತಿ, ಪ್ರತಿ ವಾರನೂ ಒಂದು ಪಂಚಾಯತಿಗೆ ವಿಸಿಟ್ ಮಾಡಿಬಿಟ್ಟು ನಮ್ಮ ನಾಯಕರನ್ನೆಲ್ಲ ಮೀಟ್ ಮಾಡಿ ಕಟ್ಸುಗಳನ್ನ ಹಂಚ್ಕೊಂಡು ಬರೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಇವಾಗ ಹೆಬ್ಬಣಿ ಪೋಸ್ಟ್ ಆಯಿತು, ಇದು ಎರಡನೇ ಪಂಚಾಯತಿ. ಮುಂದಿನ ದಿನಗಳಲ್ಲಿ ಹಂಗೆ ಯಾರೇ ರೀತಿಯಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.